ಓಂ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ, welcome to Vaastu jyothi. ಹೊಸ ವರ್ಷಕ್ಕೆ ಎಲ್ಲರಿಗೂ ಶುಭಾಶಯಗಳು. ಜನವರಿ ಮಾಸ ಭವಿಷ್ಯ ಅಂದರೆ ಈ ತಿಂಗಳಲ್ಲಿ, ಜನವರಿ ತಿಂಗಳಲ್ಲಿ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾವು ಮುಹೂರ್ತ ಭಾಗ, ಈ ಜನವರಿ ನಮಗೆ ಸಂಕ್ರಾಂತಿ ನಂತರ ಯಾವ ಯಾವ ಶುಭ ದಿನಗಳು ಸಿಗುತ್ತೆ, ಶುಭ ಕಾರ್ಯಗಳು ಮಾಡ್ಕೊಳಕ್ಕೆ ಅಂತ. ಮೊದಲನೇದಾಗಿ ನೋಡಿ, ಇಪ್ಪತ್ಮೂರು ಪಂಚಮಿ ಶುಕ್ರವಾರ ಪೂರ್ವ ಭಾದ್ರ ನಕ್ಷತ್ರ. ನಂತರ ಇಪ್ಪತ್ತೈದು ಸಪ್ತಮಿ ರೇವತಿ ನಕ್ಷತ್ರ ಭಾನುವಾರ ಬೀಳುತ್ತೆ. ಇಪ್ಪತ್ತೆಂಟನೇ ತಾರೀಕು ದಶಮಿ ಕೃತಿಕ ಬುಧವಾರ ಬೀಳುತ್ತೆ. ಮೂವತ್ತನೇ ತಾರೀಕು ಶುಕ್ರವಾರ ದ್ವಾದಶಿ ಆರಿದ್ರ ನಕ್ಷತ್ರ ಬೀಳುತ್ತೆ. ಸೊ ಹಾಗಾಗಿ ಆ ದಿನಗಳಲ್ಲಿ ಶುಭ ಕಾರ್ಯಗಳನ್ನ ಮಾಡ್ಕೋಬಹುದು. ಬಟ್ ಯಾವ್ಯಾವ ನಕ್ಷತ್ರಕ್ಕೆ ಆ ಶುಭ ಕಾರ್ಯಗಳು ಬರುತ್ತೆ ಅಂತ ನೋಡೋಣ ವಾರ ಭವಿಷ್ಯದಲ್ಲಿ. ಈಗ ನಮಗೆ ಯಾವ ಯಾವ ಗ್ರಹಗಳು ಯಾವ ಯಾವ ಪರಿಸರದಲ್ಲಿದೆ ಅಂತ ತಿಳ್ಕೊಳ್ಳೋಣ. ಜನವರಿ ತಿಂಗಳಲ್ಲಿ ನೋಡಿ, ನಾಲ್ಕು ಗ್ರಹಗಳ ಯುತಿ ಆಗ್ತಿದೆ ನಮಗೆ ಧನುರ್ ರಾಶಿಯಲ್ಲಿ. ಸೊ ಧನುರ್ ರಾಶಿಯಲ್ಲಿ ನಾಲ್ಕು ಗ್ರಹಗಳ ಯುತಿ ನಮಗೆ ಜನವರಿ ಹದಿನೈದನೇ ತಾರೀಕು, ಅಂದ್ರೆ ಈಗ ಮಕರ ಸಂಕ್ರಾಂತಿ ಅಂದ್ರೆ ಮಕರಕ್ಕೆ ರವಿ ಪ್ರವೇಶ ಆಯಿತು ಅಂತ. ಅದೇ ಸಮಯದಲ್ಲಿ ಕುಜ ಶುಕ್ರರು ಪ್ರವೇಶ ಆಗ್ತಾರೆ ಮಕರ ರಾಶಿಗೆ. ನಂತರ ಬುಧ ತಿಂಗಳ ಕೊನೆಯ ತನಕನೂ ನಮಗೆ ಧನುರ್ ರಾಶಿಯಲ್ಲಿ ಉಳ್ಕೊಳುತ್ತೆ. ತಿಂಗಳ ಕೊನೆಗೆ ಮತ್ತೆ ಅದು ಬದಲಾವಣೆ ಆಗುತ್ತೆ. ನಂತರ ನಮಗೆ ರಾಹು ಕುಂಭ ರಾಶಿಯಲ್ಲಿಯೋ, ಗುರು ಮಿಥುನ ರಾಶಿಯಲ್ಲಿ, ಕೇತು ಸಿಂಹ ರಾಶಿಯಲ್ಲಿಯೋ, ನಂತರ ಶನಿಯು ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ಗ್ರಹದ ಪರಿಸರಗಳು. ಈಗ ನಮಗೆ ಬುಧ ತಗೊಳ್ಳಿ, ಗುರು ಮನೆಯಲ್ಲಿದೆ, ಅನ್ಕಂಫರ್ಟಬಲ್ ಆಗಿರುತ್ತಾಗ. ಶುಕ್ರ ಕೂಡ ಗುರು ಮನೆಯಲ್ಲಿ ಅಂತ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ, ಆದರೆ ನೆಗೆಟಿವ್ ಕೂಡ ಭಾಗ್ಯದಲ್ಲಿ ಶುಕ್ರ ನಿಮಗೆ ನೆಗೆಟಿವ್ ಜಾಸ್ತಿ ಕೊಡಲ್ಲ. ಬಟ್ ಭಾಗ್ಯದಲ್ಲಿ ರವಿ ಕುಜರು ತಕ್ಕ ಮಟ್ಟಕ್ಕೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೋಡಿ, ಹದಿನೈದು ಸಂಕ್ರಾಂತಿ ನಂತರ ರವಿ ಕರ ಹತ್ತನೇ ಮನೆ ಅಂದ್ರೆ ಮಕರ ರಾಶಿಗೆ ಯಾವ ಪ್ರವೇಶ ಪ್ರವೇಶ ಮಾಡುತ್ತೋ ರವಿ ಇನ್ನೂ ಉತ್ತಮ ರಿಸಲ್ಟ್ ಕೊಡುತ್ತೆ. ಕುಜ ಕೂಡ ಉಚ್ಚನಾಗ್ತಾನೆ, ಅಂದ್ರೆ ಎಕ್ಸಾಲ್ಟೆಡ್ ಪೊಸಿಷನ್ ಬರುತ್ತೆ ಮಕರ ರಾಶಿಯಲ್ಲಿ ಕುಜ. ಸೊ ಈ ತರ ಪರಿಸರಗಳು ಇಲ್ಲಿದೆ ಅಂತ ನೋಡ್ಕೋಬಹುದು. ಈಗ ನಾವು ದ್ವಾದಶ ರಾಶಿ ಫಲಗಳು ಜನವರಿ ತಿಂಗಳಲ್ಲಿ ಏನು ಅಂತ ತಿಳ್ಕೊಳ್ಳೋಣ. ಜನವರಿ ಮಾಸದಲ್ಲಿ ವೃಷಭ ರಾಶಿಯವರಿಗೆ ಏನೇನು ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ನೋಡಿ, ಮೊದಲನೇದಾಗಿ ನಿಮಗೆ ಅಷ್ಟಮದಲ್ಲಿ ನಾಲ್ಕು ಗ್ರಹಗಳ ಸಂಚಾರ. ಶುಕ್ರ ನಿಮಗೆ ಅಷ್ಟಮದಲ್ಲಿ ಲಗ್ನಾಧಿಪ ಮತ್ತು ಆರನೇ ಮನೆ ಅಧಿಪತಿಯಾಗಿ ಉತ್ತಮ ರಿಸಲ್ಟ್ ಕೊಡುತ್ತೆ. ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಮಾಡಿಕೊಟ್ಬಿಡುತ್ತೆ ನಿಮಗೆ. ಬಟ್ ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ, ಹಾರ್ಮೋನಲ್ ಪ್ರಾಬ್ಲಮ್ಸ್ ಬರ್ಬೋದು. ನಂತರ ನಿಮಗೆ ಬುಧ ಕೂಡ ವ್ಯಾಪಾರ ವ್ಯವಹಾರ ಎರಡು ಮತ್ತು ಐದನೇ ಮನೆ ಅಧಿಪತಿಯಾಗಿರೋದ್ರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭ ಕೊಡುತ್ತೆ. ಬಟ್ ಪ್ರೀತಿ ಪ್ರೇಮದಲ್ಲಿ ಸ್ವಲ್ಪ ಹಿನ್ನಡೆ ಆಗೋ ಚಾನ್ಸಸ್ ಇರುತ್ತೆ, ಯಾಕಂದ್ರೆ ಬುಧ ಶುಕ್ರರ ಯುತಿ ಅಷ್ಟಮದಲ್ಲಾಗಿರೋದ್ರಿಂದ. ಸೊ ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಜೊತೆಗೆ ನಮಗೆ ನೋಡಿ, ಅಷ್ಟಮದಲ್ಲಿ ರವಿ ಕುಜ. ಸೊ ಅಷ್ಟಮದಲ್ಲಿ ರವಿ ಕುಜಂಗೆ ಈಗ ನಮಗೆ ಪರಿಹಾರಗಳು ಬೇಕು. ಎಂಟನೇ ಮನೆ ರವಿ ಏನ್ ಮಾಡುತ್ತೆ, ನಮಗೆ ದೈಹಿಕವಾಗಿ ನೋವು ಕೊಡುತ್ತೆ. ಅಂದ್ರೆ ನಮಗೆ ದೇಹ ಶಾರೀರಿಕ ಪೀಡೆ ಅಂತೀವಿ, ಅಂದ್ರೆ ಮೈಕೈ ನೋವು ಬರೋದು, ಜ್ವರ ಬರೋದು, ಈ ತರ ಆಗಿರೋದ್ರಿಂದ ಜೊತೆಗೆ ನಿಮಗೆ ವೃಷಭ ರಾಶಿಯವರಿಗೆ ನಾಲ್ಕನೇ ಮನೆ ಅಧಿಪತಿ ಆಗುತ್ತೆ. ಅದು ಎಂಟರಲ್ಲಿರೋದ್ರಿಂದ ತಾಯಿ ಆರೋಗ್ಯದಲ್ಲೂ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಜೊತೆಗೆ ಕುಜ ಕೂಡ ನಿಮಗೆ ಹನ್ನೆರಡನೇ ಮನೆ ಅಧಿಪತಿ ಮತ್ತೆ ಸಪ್ತಮಾಧಿಪತಿ. ಸೊ ಪತಿ ಅಥವಾ ಪತಿ ಜೊತೆ ವಾಗ್ವಾದ, ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಕುಜ ಮತ್ತೆ ರವಿಗೆ ಇಲ್ಲಿ ಪರಿಹಾರ ಅಗತ್ಯ. ಬಟ್ ವೃಷಭ ರಾಶಿಯವರಿಗೆ ಏನಂದ್ರೆ ಈ ನಾಲ್ಕು ಗ್ರಹಗಳ ಮೇಲೆ ಗುರು ದೃಷ್ಟಿ ಎರಡನೇ ಮನೆ ಕುಟುಂಬ ಭಾವದಿಂದ ಬೀಳ್ತಿದೆ. ಸೊ ಹಾಗಾಗಿ ಗುರು ನಿಮ್ಗೆ ಅದು ಪರಿಹಾರ ಗುರುನೇ ಮಾಡುತ್ತೆ. ಬಟ್ ಆದ್ರೂ ಕೂಡ ಕುಜುಂಗೋಸ್ಕರ ನೀವು ಸುಬ್ರಹ್ಮಣ್ಯನ ಆರಾಧನೆ ಮಾಡೋದು, ಅಥವಾ ಸುಬ್ರಹ್ಮಣ್ಯನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದು, ಅಥವಾ ನಿಮಗೆ ತೊಗರಿಬೇಳೆ ಬೆಲ್ಲವನ್ನು ಸುಬ್ರಹ್ಮಣ್ಯನ ದೇವಸ್ಥಾನದಲ್ಲಿ ಕೊಡೋದು, ಅಥವಾ ಅಣ್ತಮ್ಮಂದ್ರನ್ನ ಈ ಜನವರಿಲಿ ಒಂದು ತಿಂಗಳು ಕರೆದು ಈ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ ಒಂದು ಸಿಹಿ ತಿಂಡಿ ಕೊಡೋದ್ರಿಂದ ಕೂಡ ನಿಮ್ಗೆ ಅದು ಪರಿಹಾರ ಆಗುತ್ತೆ. ಇನ್ನು ರವಿಗೆ ತಂದೆ ಆಶೀರ್ವಾದ ತಗೊಳ್ಳಿ, ತಂದೆಗೆ ಹೇಳಿದ ಮಾತನ್ನು ಕೇಳಿ, ಜೊತೆಗೆ ಸೂರ್ಯ ಉದಯಕ್ಕೆ ಎದ್ದು ಸೂರ್ಯನಾರಾಯಣ ಅಷ್ಟೋತ್ತರ ಹೇಳೋದು, ಸೂರ್ಯ ನಮಸ್ಕಾರ ಮಾಡೋದು, ಇದರಿಂದ ಕೂಡ ನಿಮಗೆ ಸೂರ್ಯ ಪರಿಹಾರ ಆಗುತ್ತೆ. ಬಟ್ ಏನು ಚಿಂತೆ ಏನು ಮಾಡೋಂಗಿಲ್ಲ, ಯಾಕಂದ್ರೆ ಗುರು ದೃಷ್ಟಿ ನಮಗೆ ಈ ರವಿ ಕುಜನ ಮೇಲೆ ಅಥವಾ ಬುಧ ಶುಕ್ರರ ಮೇಲೆ ಬೀಳೋದ್ರಿಂದ ನಿಮಗೆ ಶುಭದಾಯಕವಾಗೇ ಇರುತ್ತೆ. ನಂತರ ನಮಗೆ ರಾಹು ಕರ್ಮಸ್ಥಾನದಲ್ಲಿ, ಸೊ ಕೆಲಸದ ಮೇಲೆ ಸ್ವಲ್ಪ ಓಡಾಟಗಳು ಜಾಸ್ತಿ ಆಗೋದು. ಮತ್ತೆ ನಾಲ್ಕನೇ ಮನೆಯಲ್ಲಿ ಯಾವಾಗ ಕೇತು ಸ್ಥಿತನಾಗಿರ್ತಾನೋ ಆಗ ನಮಗೆ ಒಂದು ಸ್ವಲ್ಪ ಮಾನಸಿಕ ಒತ್ತಡ ಇರುತ್ತೆ. ಹಾಗಾಗಿ ಕೇತುಗೆ ಪರಿಹಾರ ಬೇಕು. ಬೀದಿ ನಾಯಿಗೆ ಆಹಾರ ನೀಡೋದು, ಅಥವಾ ಗಣೇಶನ ಆರಾಧನೆ ಮಾಡೋದು, ಗಣೇಶನ ಅಷ್ಟೋತ್ತರಗಳು ಹೇಳ್ಕೊಳ್ಳೋದು, ಅಥವಾ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಒಂದು ತೆಂಗಿನಕಾಯಿನ ಅಲ್ಲಿ ನೀವು ದಾನ ಕೊಡೋದ್ರಿಂದ ಕೂಡ, ದೇವಸ್ಥಾನಕ್ಕೆ ಅರ್ಪಿಸೋದ್ರಿಂದ ಕೂಡ ನಿಮಗೆ ಅನುಕೂಲಗಳಾಗುತ್ತೆ. ಓವರ್ ಆಲ್ ಆಗಿ ತಗೊಂಡ್ರೆ ನಿಮಗೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿದೆ, ಶುಭ ಕಾರ್ಯಗಳಿಗೂ ಚೆನ್ನಾಗಿದೆ. ಆರೋಗ್ಯದ ವಿಷಯಕ್ಕೆ ರವಿ ಕುಜ ಪರಿಹಾರ ಅಗತ್ಯ ಇದೆ. ಎಲ್ಲಾ ರೀತಿ ತಗೊಂಡ್ರು ಜನವರಿ ತಿಂಗಳು ನಿಮಗೆ ಆರೋಗ್ಯ ವೃದ್ಧಿಗೆ ಜನವರಿ ಎರಡನೇ ಭಾಗದಲ್ಲಿ ಚೆನ್ನಾಗಿದೆ. ಅಂದ್ರೆ ಸಂಕ್ರಾಂತಿ ನಂತರ ಸಂಕ್ರಾಂತಿವರೆಗೂ ಸ್ವಲ್ಪ ಆರೋಗ್ಯನ ಕಾಪಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷ ಎಲ್ಲರೂ ಸಂತೋಷವಾಗಿ ಆಚರಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.